So guys, welcome back to another video. Seven date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಟಾಸ್ಕ್ ರಿಲೇಟೆಡ್ ಇರುವಂಥದ್ದು. ಈಗ ನಾರ್ಮಲ್ ಇದ್ದಾಗಲೇ ಒಂದಿಷ್ಟು ಗಲಾಟೆಗಳಾಗಿರುತ್ತೆ, ಹಿಂಗಿರ್ಬೇಕಾದ್ರೆ ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಮಾತಿನ ಚಕಮಕಿ ಆಗುವಂಥದ್ದು ಗ್ಯಾರಂಟಿ, ಅದೇ ಆಗಿರುವಂಥದ್ದು ಇಲ್ಲಿ. ಬಟ್ ಇಲ್ಲಿ ಮ್ಯಾಟ್ರ್ ಆಗೋದೇನಪ್ಪ ಅಂದರೆ, ಸುಮ್ಮನೆ ವಾಯ್ಸ್ ರೈಸ್ ಮಾಡೋ ಬದಲು ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ವಾಯ್ಸ್ ರೈಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ವೈಟ್ ಕಾರ್ಡ್ ಎಂಟ್ರಿ ಅವರ ಸ್ವಲ್ಪ ಹವಾ ಕೂಡ ಕ್ರಿಯೇಟ್ ಆಗ್ತಿದೆ. ಬಟ್ ಒಳ್ಳೆ ರೀತಿನ ಕೆಟ್ಟ ರೀತಿನ ಅನ್ನೋದು ನೋಡ್ಕೊಬರೋಣ. ಅದ್ರ ಜೊತೆಗೆ ಟಾಸ್ಕ್ ರಿಲೇಟೆಡ್ ಒಂದಿಷ್ಟು ಅಪ್ಡೇಟ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಪ್ರೋಮೋ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಕೊಳವೆಯ ಮೂಲಕ ಬರುವ ಚೆಂಡುಗಳನ್ನು ಪಡೆದುಕೊಂಡು ತಮ್ಮ ತಂಡಕ್ಕೆ ಮೀಸಲಿರುವ ಚೌಕಟ್ಟಿನ ಒಳಗೆ ಇಡಬೇಕು.
ಸಿಂಪಲ್ ಇದೆ. ಹೋಗ ತೆಗಿ ಮಂಜಣ್ಣ, ಹೋಗ ತೆಗಿ ಇವೆಲ್ಲ ಹೋಗ ತೆಗಿ. ಗೋಲ್ಡ್ ಸುರೇಶ್ ಬೇಜಾರಾಗಿದೆ ಅಷ್ಟೇ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನಿಸುತ್ತೆ ಗೈಸ್, ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಅವರ ಮಾತುಗಳು ಸರಿ ಅಂತ ಅನ್ಸುತ್ತಾ? ಏನು ಕತೆ ಹೇಳಿ. ಆ್ಯಂಡ್ ಜೊತೆಗೆ ನೀವು ಕ್ಲಿಯರಾಗಿ ಇಲ್ಲಿ ಇಮೇಜ್ ನೋಡ್ತಾ ಇರ್ಬೋದು. ಸೊ ಗೇಮ್ ಚೆನ್ನಾಗಿದೆ, ಮೂರು ಕಡೆ ಆಚೆ ಬರೋದಕ್ಕೋಸ್ಕರ ಇದು ಮಾಡಿದ್ದಾರೆ. ಆ್ಯಂಡ್ ಸೆಟಪ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೇಲ್ಗಡೆಯಿಂದ ಬಾಲ್ ಬರುವಂಥದ್ದು, ಸೊ ಅದನ್ನು ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು, ಉಸ್ತುವಾರಿಯಾಗಿ ಇಬ್ಬರಿದ್ದಾರೆ, ಒಂದು ಶಿಶಿರ್ ಮತ್ತು ಇನ್ನೊಂದು ನಮ್ಮ ಚೈತ್ರ ಕುಂದಾಪುರ. ಇಬ್ಬರು ಕೂಡ ಬೇರೆ ಬೇರೆ ಟೀಮ್ ಆಗಿರ್ತಾರೆ. ಜೊತೆಗೆ ಇನ್ನೂ ನಾಲ್ಕು ಜನ ಹೊರಡಿದ್ದಾರೆ. ಅಂದರೆ ಇಬ್ಬಿಬ್ಬರು, ಒಬ್ಬರು ಬಾಲ್ ಕಲೆಕ್ಟ್ ಮಾಡ್ಕೊಳ್ಳೋಕೆ, ಇನ್ನೊಬ್ಬರು ಓಡೋಗೋದಕ್ಕೆ, ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ, ಇಟ್ಕೊಳ್ಳೋಕ್ಕೆ, ಇದಕ್ಕೆಲ್ಲದೂ ಕೂಡ ಯೂಸ್ ಆಗೋಕ್ಕೋಸ್ಕರ ಹಿಂಗೆ ಮಾಡಿರುವಂಥದ್ದು. ಆ್ಯಂಡ್ ನೀವು ಈ ಸ್ಕ್ರೀನ್ ನೋಡಿದ್ರೆ ಒಂದು ಬಾಲ್ ಬಂದಿದೆ, ಅದನ್ನು ಇಟ್ಕೊಂಡಿರುವಂಥದ್ದು ರಜತ್ ಅವರು, ಅದನ್ನು ಕಿತ್ಕೊಳ್ಳೋಕೆ ಹೋಗ್ತಿರೋಂಥದ್ದು ನಮ್ಮ ತ್ರಿವಿಕ್ರಮ್ ಅವರು. ಇನ್ನು ಈ ಕಡೆ ನೋಡಿದಾಗ ನೀವು ಗೊತ್ತಾಗುತ್ತೆ ಮಂಜಣ್ಣ ನಿಂತಿದ್ದಾರೆ, ಆ ಕಡೆ ನೋಡಿದ್ರೆ ಗೋಲ್ಡ್ ಸುರೇಶ್ ಇದ್ದಾರೆ. ಆ್ಯಂಡ್ ಇಲ್ಲಿ ಟೀಮ್ ಇರೋದು ಯಾರ್ಯಾರಿಗೆ ಅಂದರೆ ನಮ್ಮ ಗೋಲ್ಡ್ ಸುರೇಶ್ ಮತ್ತು ತ್ರಿವಿಕ್ರಮ್ ಒಂದು ಟೀಮು, ಜೊತೆಗೆ ಮಂಜಣ್ಣ ಮತ್ತು ರಜತ್ ಒಂದು ಟೀಮು. ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ರಜತ್ ಅವರು ಆಲ್ರೆಡಿ ಹೇಳಿದರು, ಓಕೆನಾ. ಏನಪ್ಪ ಹೇಳಿದ್ರು ಅಂದರೆ, ನನಗೆ ಮಂಜಣ್ಣ ಜೊತೆ ಗೇಮ್ ಆಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಅಗ್ರೆಸಿವ್ ಆಗಿರ್ತಾರೆ, ಒಂದು ಒಳ್ಳೆ ಕ್ರಿಯೇಟಿವ್ ಇರ್ತಾರೆ, ಸೊ ಅವ್ರ ಜೊತೆ ಆಟ ಆಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಅವ್ರಿಗೊಬ್ಬರು ಸಪೋರ್ಟ್ ಕೂಡ ಬೇಕು, ನಾನು ಸಪೋರ್ಟ್ ಆಗಿರ್ತೀನಿ ಅಂತ. ಸೊ ಒಂದೇ ಟೀಮ್ ಇರುವಂಥದ್ದು ಇವಾಗ ಒಂದು ರೀತಿ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇಲ್ಲಿ ತ್ರಿವಿಕ್ರಮ್ ಜೊತೆ ಬೇರೆಯವ್ರು ಯಾರು ಬಂದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ, ಯಾಕಂದರೆ ಗೋಲ್ಡ್ ಸುರೇಶ್ಗೂ ಸ್ವಲ್ಪ ಲೆಗ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ಬೋದು, ಫಿಸಿಕಲಿ ಸ್ವಲ್ಪ ವೀಕ್ ಕೂಡ ಆಗಿದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಇನ್ನೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಿದ್ರೆ ತುಂಬ ಚೆನ್ನಾಗಿರೋ ಅಂತ ನಂಗೆ ಪರ್ಸನಲ್ ಅನಿಸ್ತು. ಆ್ಯಂಡ್ ನೋಡೋಣ, ಯಾಕಂದರೆ ಇಲ್ಲಿ ಬರೀ ಇಷ್ಟಕ್ಕೆ ಮುಗಿಯಲ್ಲ ಇದು, ಇನ್ನೂ ನಡೆಯುತ್ತೆ ಕತೆಗಳು. ಆ್ಯಂಡ್ ಈ ಬಾಲ್ನ ಕಲೆಕ್ಟ್ ಮಾಡ್ಕೊಂಡು ನುಗ್ಗಿ ಹೋಗುವಂಥದ್ದು ಇದೆಯಲ್ಲ, ಅದೇ ಮೇನ್ ಆಗೋದು. ಈ ಸ್ಕ್ರೀನ್ ನೋಡಿದ್ರೆ ನಿಮ್ಗೆ ಆಲ್ರೆಡಿ ಬಾಲ್ ಆಚೆಗೆ ಬಂದಿದೆ, ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ, ಮೇ ಬಿ ಅಲ್ಲಿ ಕಂಡಿದೆಯಲ್ಲ ಅದರಿಂದ ಆಚೆ ಬಂದಿರ್ಬೋದು ಅನ್ಸುತ್ತೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರು ನುಗ್ಗಕ್ಕೆ ಹೋಗ್ತಿರೋಂಥದ್ದು, ಅದನ್ನ ಹಿಡಿಯೋಕ್ಕೆ ಹೋಗ್ತಿರೋಂಥದ್ದು ನಮ್ಮ ಮಂಜಣ್ಣ. ಆ್ಯಂಡ್ ಇದೆಲ್ಲ ಆದಮೇಲೆ ನೀವು ಇಲ್ಲಿ ಈ ಸ್ಕ್ರೀನ್ ಮೇಲೆ ನೋಡ್ಬೋದು, ಆಲ್ರೆಡಿ ಬಾಲ್ನ ಕಲೆಕ್ಟ್ ಮಾಡ್ಕೊಂಡು ನುಗ್ಗಿ ಹೋಗ್ತಿರೋ ಕಾಣಿಸ್ತಿದೆ, ಅದನ್ನು ಇಬ್ಬರು ಎಳೀತಿರೋ ರೀತಿ ಕಾಣಿಸ್ತಿದೆ. ಒಂದು ಮಂಜಣ್ಣ ಹೋಗಿದಾರ ಏನು ಕತೆ ಗೊತ್ತಿಲ್ಲ, ಮಂಜಣ್ಣ ಕೆಳಗಡೆ ಇರೋ ಹಾಗೂ ಕಾಣಿಸ್ತಿದೆ, ಕ್ಲಿಯರ್ ಇಲ್ಲ ಇಮೇಜು. ಬಟ್ ಏನಪ್ಪ ಅಂದರೆ ಇಲ್ಲಿ ಹಿಡ್ಕೊಂಡು ಎಳೆಯೋಕ್ಕೆ ಟ್ರೈ ಮಾಡ್ತಿರೋದು ನಮ್ಮ ಗೋಲ್ಡ್ ಸುರೇಶ್ ಮತ್ತು ನಮ್ಮ ರಜತ್ ಅವರು.
ಇದಾದ ಮೇಲೆ ಇಲ್ಲಿ ನಮ್ಮ ಮಂಜಣ್ಣ ಎತ್ಕೊಂಡು ಹೋಗ್ತಿರ್ಬೇಕಾದ್ರೆ ಏನೋ ಒಂದು ಮಿಸ್ಟೇಕ್ ಮಾಡಿದ್ರೆ ಅನ್ನೋದು ಗೊತ್ತಾಗ್ತದೆ. ಅದೇನು ಮಿಸ್ಟೇಕ್ ಅಂತ ನಾವು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಇಲ್ಲಿ ಉಸ್ತುವಾರಿ ಆದಂಥ ಇಬ್ಬರು ಕೂಡ ಅವ್ರನ್ನ ಹಿಡಿತಾ ಇದ್ದಾರೆ, ತಡಿತಾ ಇದ್ದಾರೆ. ಯಾಕೆ ತಡಿತಿರ್ತಾರೆ ಅಂದರೆ ಅಲ್ಲೇನೋ ಒಂದು ಫೋಲ್ ಆಗಿರುತ್ತೆ. ಮಂಜಣ್ಣ ಗೇಮಲ್ಲಿ ನೆಕ್ಸ್ಟ್ ಲೆವೆಲ್ ಪ್ಲೇಯರ್ ಗುರು, ಒಳ್ಳೆ ಗೇಮರು. ಆದರೆ ಮಾಡುವಂಥ ಕೆಲಸಗಳೇನೆಂದರೆ ಏನಾದರೂ ಒಂದು ಎಡವಟ್ಟು ಮಾಡೇ ಮಾಡ್ತಾರೆ. ರೂಲ್ಸ್ ತಕ್ಕಂತೆ ಹೋಗಲ್ಲ, ರೂಲ್ಸಲ್ಲಿ ಏನಿಲ್ಲ ಅಲ್ಲಿ ಇದ್ದಿದ್ದ ಬರ್ದಿದ್ದಾರೆ ಅಂತ ಕ್ವಶನ್ ರೀತಿ ಮಾಡ್ತಾರೆ. ಸೊ ಈ ಥರ ಕ್ವಶನ್ ಮಾಡ್ತಾ ಹೋದರೆ ಎಲ್ಲನೂ ಕುತ್ಕೊ ಬರೀಬೇಕಾಗುತ್ತೆ ಬಿಗ್ ಬಾಸ್ ಅವರು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲೇನೋ ಒಂಥರ ಮಿಸ್ಟೇಕ್ ಆಗಿರುವಂಥ ಸಾಧ್ಯತೆ ಜಾಸ್ತಿ ಇದೆ. ಸೊ ಇಲ್ಲಿ ನಿಮಗೆ ಅದೇ ಸ್ಕ್ರೀನ್ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಕೂಡ ಬಾಲ್ ಇಟ್ಕೊಂಡು ಹಿಂಗೆ ಹೇಳಿ ನಿಂತಿರೋದು ಮಲಗಿರೋದು ಕಾಣಿಸ್ತಿದೆ. ಸೊ ಅಲ್ಲಿಂದ ಕಿತ್ಕೊಂಡು ಹೋಗಿರೋದು ರೀತಿ ಇದೆ. ಬಟ್ ಕಿತ್ಕೊಂಡು ಹೋಗಿರೋದಕ್ಕೆ ಇಷ್ಟೆಲ್ಲ ರಿಯಾಕ್ಷನ್ ಇರೋದಿಲ್ಲ. ಯಾಕಂದ್ರೆ ಉಸ್ತುವಾರಿ ಬಂದಿದ್ದಾರೆ ಅಂದರೆ ಅಲ್ಲೇನೋ ಒಂದು ತಪ್ಪಾಗಿರುತ್ತೆ, ಏನಾಗಿರುತ್ತೆ ಅಂತ ಕಾದು ನೋಡಬೇಕು. ಯಾಕಂದರೆ ಒಂದು ರೂಲ್ಸ್ ಸೆಟ್ ಮಾಡಿರ್ತಾರೆ ಆಲ್ರೆಡಿ, ಆ ರೂಲ್ಸ್ನ ಬ್ರೇಕ್ ಮಾಡಿ ಹೋಗಿರ್ತಾರೆ. ಆ್ಯಂಡ್ ಇಲ್ಲಿ ನೀವು ಈ ಸ್ಕ್ರೀನ್ ನೋಡ್ತಿರ್ಬೋದು, ಮಂಜಣ್ಣ ಅವರ ಟೀಮ್ಗೆ ಆಲ್ರೆಡಿ ಮೂರು ಬಾಲ್ಗಳು ಸಿಕ್ಕಿರುವಂಥದ್ದು. ಸೊ ಇವರೇ ಲೀಡಲ್ಲಿರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ, ಕಾದು ನೋಡೋಣ. ಆ್ಯಂಡ್ ಇದಾದ ಮೇಲೆ ಒಂದು ಸ್ವಲ್ಪ ಮಾದ ವಾದ ವಿವಾದ ಆಗ್ತಿರುವಂಥದ್ದು ಯಾರ ಮಧ್ಯೆ ಅಂದರೆ ಫಸ್ಟು ನೀವು ಇಲ್ಲೇ ನೋಡ್ಬೋದು ಈ ಸ್ಕ್ರೀನಲ್ಲಿ ನಮ್ಮ ಗೋಲ್ಡ್ ಸುರೇಶ್ಗೂ ಮತ್ತು ನಮ್ಮ ಮಂಜಣ್ಣ ಇವರಿಬ್ಬರು ಕೂಡ ವಾದ ವಿವಾದ ಆಗ್ತಿರುವಂಥದ್ದು. ಬಟ್ ಮಂಜಣ್ಣ ಗೇಮ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋ ರೀತಿ ಕಾಣಿಸಿದೆ. ಗೋಲ್ಡ್ ಸುರೇಶ್ ಅವರು ಮೇ ಬಿ ಮಂಜಣ್ಣ ಮಾಡುವಂಥ ಏನು ಅಲ್ಲಿ ಎಡವಟ್ಟಿತ್ತು ಅದ್ರ ಬಗ್ಗೆ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾ ಇರ್ಬೋದು. ಬಟ್ ಇದಾದಮೇಲೆ ಈ ಸ್ಕ್ರೀನ್ ನೋಡಿದ್ರೆ ಅವರಿಬ್ಬರು ಚೆನ್ನಾಗಿ ನಿಂತಿದ್ದಾರೆ, ಯಾರು ಮಂಜಣ್ಣ ಮತ್ತು ತ್ರಿವಿಕ್ರಮು. ಇಲ್ಲಿ ರಜತ್ಗೂ ಮತ್ತು ಗೋಲ್ಡ್ ಸುರೇಶ್ಗೂ ಸ್ವಲ್ಪ ಹತ್ಕೊಂಡಿದೆ ಮಾತಿಗೆ. ಸೊ ಇಲ್ಲಿ ಮಂಜಣ್ಣ ತಡೀತಿರೋದು ಕೂಡ ಕಾಣಿಸಿದೆ. ಸೊ ಇವಾಗ ಇವರಿಬ್ಬರು ಮಧ್ಯೆ ಇದ್ದಂಥದ್ದು ಇವರಿಬ್ಬರು ಕನ್ವರ್ಟ್ ಆಗಿದೆ ಅಂತ ಅನ್ಸುತ್ತೆ. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಟೀಮ್ ಅಂತ ಬಂದಾಗ ಈ ಸ್ಕ್ರೀನ್ ನೋಡಿ, ಈ ಸ್ಕ್ರೀನಲ್ಲಿ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಗೌತಮಿ ರೆಡ್ ಹಾಕೊಂಡಿದ್ದಾರೆ, ರೆಡ್ ಆ್ಯಂಡ್ ಬ್ಲೂ ಎರಡು ಟೀಮ್ ಇದೆ, ಓಕೆನಾ. ರೆಡ್ ಆ್ಯಂಡ್ ಟೀಮ್ ಎರಡು ಟೀಮ್ ಇರೋದ್ರಿಂದ ಇಲ್ಲಿ ಒಂದು ನಂಗೆ ಇಂಟ್ರೆಸ್ಟಿಂಗ್ ಅಂತ ಅನ್ಸಿತ್ತು ಏನಂದರೆ ಟೀಮ್ ಡಿವೈಡ್ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ ಪರ್ಸ್ನಲಿ. ಬಿಗ್ ಬಾಸ್ ಅವ್ರು ಮಾಡಿದ್ರೆ ಅಥವಾ ಇವರೇ ಸೆಲೆಕ್ಟ್ ಮಾಡ್ಕೊಡೋದಾ ಅಥವಾ ಅವರೇ ಹೋಗಿರೋದಾ, ಇದು ತುಂಬ ಮ್ಯಾಟರ್ ಆಗುತ್ತೆ. ಯಾಕಂದರೆ ಗೌತಮಿ ಅವರು ಇವಾಗ ಇವರು ಇವರಿದಾರಲ್ಲ ನಮ್ಮ ವೈಟ್ ಎಂಟ್ರಿ ಶೋಭಾ ಶೆಟ್ಟಿ ಅವರು ಎಲ್ಲ ಒಂದೇ ಟೀಮಲ್ಲಿದ್ದಾರೆ. ಮತ್ತು ಇಲ್ಲಿ ಕ್ಲಿಯರಾಗಿ ಇಬ್ಬರು ಮತ್ತು ನಮ್ಮ ಇವರಿದಾರಲ್ಲ ಧನ್ರಾಜ್ ಆಗ್ಬೋದು, ಮೂರು ಜನ ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ ಒಂದೇ ಟೀಮಲ್ಲಿದ್ದಾರೆ ಅಂತ. ಈ ಕಡೆ ಮೂರು ಜನ ಅಂತ ಬಂದಾಗ ನಮ್ಮ ಭವ್ಯಗೌಡ ಮತ್ತು ನಮ್ಮ ಮೋಕ್ಷಿತ ಮತ್ತು ನಮ್ಮ ಐಶು ಮೂರು ಜನ ಇರುವಂಥದ್ದು. ಸೊ ಇಲ್ಲೇ ಆರು ಜನ ಆದರೂ ಮೂರು ಮೂರು ಜನ ಡಿವೈಡ್ ಆಗಿದ್ದಾರೆ. ಇನ್ನು ಈ ಫೋಟೋನ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಮ್ಮ ಶಿಶಿರ್ ಇರೋದು ಕೂಡ ಬ್ಲೂ ಟೀಮಲ್ಲಿ. ಆ್ಯಂಡ್ ಇಲ್ಲಿ ನಮ್ಮ ತ್ರಿವಿಕ್ರಮ್ ಮತ್ತು ನಮ್ಮ ಗೋಲ್ಡ್ ಸುರೇಶ್ ಇವರಿಬ್ಬರು ಕೂಡ ಬ್ಲೂ ಟೀಮ್ಗೆ ಬರ್ತಾರೆ. ಆ್ಯಂಡ್ ನಮ್ಮ ರೆಡ್ ಟೀಮಿಗೆ ಬರುವಂಥದ್ದು ಯಾರಪ್ಪ ಅಂದರೆ ಅದು ನಮ್ಮ ರಜತ್ ಮತ್ತು ಮಂಜಣ್ಣ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಇವರಿದ್ದಾರೆ ಧನರಾಜ್ ಅವರು. ಸೊ ಧನರಾಜ್ ಅವರು ಕೂಡ ಬ್ಲೂ ಹಾಕ್ಕೊಂಡಿರುವಂಥದ್ದು. ಸೊ ಅವರು ಕೂಡ ಬ್ಲೂ ಟೀಮಲ್ಲಿ ಇದ್ದಾರೆ. So Chaitra Kundapura red team. ಇಷ್ಟು ಟಾಸ್ಕ್ ರಿಲೇಟೆಡ್ ಇರುವಂಥದ್ದು. ಇದೇ ಫ್ರೇಮಲ್ಲಿ ಹಿಂದೆ ಕೂಡ ಅಲ್ಲಿ ಕಾನ್ವರ್ಸೇಷನ್ ನಡೀತಾ ಇದೆ ತ್ರಿವಿಕ್ರಮ್ ಅವ್ರಿಗೂ ಮತ್ತು ರಜತ್ಗೂ ಅಂತ ಅನ್ಸುತ್ತೆ. ಕಾದ್ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು ಯಾವ ವಿಷಯಕ್ಕೆ ಇಷ್ಟೆಲ್ಲ ಹತ್ಕೊಂಡಿದೆ, ಜೊತೆಗೆ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಯಾರು ಮಾತಾಡಿದ್ದಾರೆ, ಅದಕ್ಕೆ ಯಾರು ರಿಯಾಕ್ಷನ್ ಕೊಟ್ಟಿರೋವಂಥದ್ದು. ಪ್ರೋಮೋ ನೋಡ್ಕೊಂಡು ಮಾತಾಡೋಣ ಬನ್ನಿ ಹಂಗೆ.
ಕೊಳವೆಯ ಮೂಲಕ ಬರುವ ಪಡೆದುಕೊಂಡು ತಮ್ಮ ತಂಡಕ್ಕೆ
ಬಟ್ ಇಲ್ಲಿ ಓಡ್ಬೇಕಾದ್ರೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ನುಗ್ಗು ಹೋಗ್ತಿದಾರೆ, ಅದನ್ನು ಇಟ್ಕೊಂಡು ಎಳಿತಿರ್ಬೇಕಾದ್ರೆ ಎಷ್ಟು ಹಿಂಸೆ ಆಗುತ್ತೆ. ಮಧ್ಯದಲ್ಲೆಲ್ಲ ಸಿಕ್ಕಾಕೊಂಡಿದ್ದಾರೆ.
ಮೀಸಲಿರುವ ಚೌಕಟ್ಟಿನ
ಆ ಫ್ರೇಮ್ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಫ್ರೇಮಲ್ಲಿ, ಸೊ ನಿಮಗೆ ಮಂಜಣ್ಣ, ರಜತ್, ತ್ರಿವಿಕ್ರಮ್ ಮೂರು ಜನ ಒಂದೇ ಇದ್ರೊಳಗಿದ್ದಾರೆ. ಅಷ್ಟು ಚಿಕ್ಕಲ್ಲಿ ಅಷ್ಟು ಜನ ಮೂರು ಜನ ಕಷ್ಟ ಆಗೋರು.
ಒಳಗೆ ಇಡಬೇಕು.
ಇಲ್ಲಿ ಕಿತ್ಕೊಂಡು ಹೋಗೋ ರೀತಿ ಇದೆ, ಕೈಯಿಂದ ಆಚೆ ಬಂದಿದೆ, ಬಟ್ ಅದರಿಂದ ಕಿತ್ಕೊಂಡು ಹೋಗಿರೋದು ಮಂಜಣ್ಣ ಅಂತ ಅನ್ಸುತ್ತೆ. ಹಾಗಾಗಿನ ಅಷ್ಟೆಲ್ಲ ವಿಷಯಗಳಾಗಿದೆ ಅಂತ ಅನ್ಸುತ್ತೆ. ನೋಡಿ, ಅದನ್ನೇ ಹೇಳಿದ್ದು, ಕಾಲಲ್ಲಿ ಬಾಲಿತ್ತು ಅಂದರೆ ಏನು ಮಾಡ್ತೀನಿ ಅಂತ ಕ್ವಶನ್ ಮಾಡ್ತಿದ್ದಾರೆ. ಸೊ ಅದು ರೂಲ್ಸಲ್ಲಿ ಇದೆಯಾ, ಏನು ಕತೆ, ಎಗ್ನೆಸ್ಟಾ, ಕಾದ್ ನೋಡೋಣ. ತಿಕ್ಕಲು ನನ್ನ ಮಗ. ಹಾಂ, ಇವ್ನು ಹೆಂಗೆ ಗೊತ್ತಾಗ ಮ್ಯಾಟ್ರ್ ಆಗುವಂಥದ್ದು, ವಾಯ್ಸ್ ರೈಸ್ ಮಾಡಿ ತಪ್ಪಿಲ್ಲ. ಈ ಥರ ಎಲ್ಲ ಮಾತಾಡ್ತಾ ಹೋದರೆ ಏನು ನೀನು ಒಬ್ಬಂಗೆ ಮಾತಾಡ್ಕೊಳ್ಳೋಂಥದ್ದು ಅಂತ ಕೂಡ ಬರುತ್ತೆ. ಜೊತೆಗೆ ಎಲ್ಲರೂ ಕೂಡ ಸಹಿಸ್ಕೋಬೇಕು ಅಂತೇನಿಲ್ಲ. ಆ್ಯಂಡ್ ಇಲ್ಲಿ ಏನು ಗೊತ್ತಾ, ವಾಯ್ಸ್ನ ಯಾರ ಮುಂದೆ ರೈಸ್ ಮಾಡಬೇಕು ಅಂತ ಗೊತ್ತಿದೆ, ಅದಕ್ಕೋಸ್ಕರನೇ ಗೋಲ್ಡ್ ಸುರೇಶ್ ಸೈಡ್ ಮಾಡ್ಕೊಂಡಿರೋದು. ಇಲ್ಲಿ ಇದೇ ರಿಯಾಕ್ಷನ್ಗಳು ಬೇರೆ ಸ್ಟ್ರಾಂಗ್ ಸ್ಪರ್ಧಿಗಳ ವಿರುದ್ಧ ಕೂಡ ಬರುತ್ತಾ, ಕಾದ್ ನೋಡೋಣ. ವೇಸ್ಟ್ ನನ್ನ ಮಗ. ಹ್ಞೂ, ಇದೊಂದು ವರ್ಡಪ್ಪ. ಸೊ ಇವ್ರಿಗಂತೂ ಬೇಜಾರಾಗಿದೆ, ಮಗನಿಗೆ ಅಂತ ನಮ್ಮ ಅಪ್ಪನ ಏನು ಅಂತ ಕ್ವಶನ್ ಮಾಡ್ತಾರಂತೂ ರೈಟ್ ಇದೆ. ಆ್ಯಂಡ್ ಗೋಲ್ಡ್ ಸುರೇಶ್ ಅವ್ರದ್ದು ಏನೋ ಒಂದು ಕತೆ ಆಗೇ ಆಗುತ್ತೆ ಗುರು, ಏನೋ ಟಾಸ್ಕ್ ಅಂತ ಬಂದಾಗ ಪಾಪ. ಹ್ಞೂ, ಸೆಡೆ ಮಾತುಗಳು. ಇದನ್ನು ಆ್ಯಕ್ಚುಲಿ ತ್ರಿವಿಕ್ರಮ್ ಕೂಡ ಒಂದ್ಸಲ ಯೂಸ್ ಮಾಡ್ರು ಅಂತ ಅನ್ಸುತ್ತೆ, ನೆನಪಿದೆ. ಸೊ ಇಲ್ಲಿ ಕ್ಲಿಯರಾಗಿ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ, ಕಳ್ಸರಪ್ಪ ಅಂತ ಕೇಳ್ಕೊತಿರೋ ರೀತಿ ಕಾಣಿಸ್ತಿದೆ. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇವಾಗ ನಿಮಗೆ ಎರಡು ಕಡೆ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಸೊ ಯಾವ ಟೀಮ್ ಏನೇನು ಕತೆ ಅಂದ್ಬಿಟ್ಟು ಡೀಟೇಲ್ ನೋಡ್ಕೊಳ್ಳಿ, ಅಲ್ಲಿ ಅರ್ಥ ಆಗಿಲ್ಲ ಅಂದರೆ. ಸೊ ಇಷ್ಟು ಎರಡು ಟೀಮ್ ಇದೆ, ಬ್ಲೂ ಆ್ಯಂಡ್ ರೆಡ್ಡು. ಸೊ ಇವ್ರ ಮಧ್ಯೆ ಟಾಸ್ಕ್ ಕೊಟ್ಟಿದ್ದಾರೆ, ಅದರಲ್ಲಿ ಒಂದಿಷ್ಟು ಗಲಾಟೆ ಆಗ್ತದೆ. ಇಂಟ್ರೆಸ್ಟಿಂಗ್ ಆಗಿದೆ ಎಪಿಸೋಡ್ ಅಂತ ಅನ್ಸುತ್ತೆ. ಜೊತೆಗೆ ನನಗಿಷ್ಟ ಆಗಿದ್ದು ಈ ಟೀಮಲ್ಲಿ ಇರುವಂಥ ಸ್ಪರ್ಧಿಗಳು ಮಿಕ್ಸಪ್ ಆಗಿರುವಂಥದ್ದು ಚೆನ್ನಾಗಿದೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.